ಗೊತ್ತು, ಹಣಕ್ಕೆ ಮಂಡ್ಯದ ಜನ ಮರುಳಾಗಲ್ಲ. ಈ ಬಾರಿ ನೀವು ಆ ಮೋಸ ಆಗಲ್ಲ ಅನ್ನೋ ನಂಬಿಕೆ ನನಗಿದೆ. ಇವತ್ತಿನ ದಿನ ನಾನ್ ನಿಮ್ಮಲ್ಲಿ ಬೇಡ್ಕೋತಾ ಇರೋದು, ಯಾಚಿಸ್ತಾ ಇರೋದು ಬರೀ ಮತ ಅಲ್ಲ, ಮಂಡ್ಯದ ಸ್ವಾಭಿಮಾನದ ಭಿಕ್ಷೆ ನನಗೆ ವಾಪಸ್ ಕೊಡಿ. ಈ ಜಿಲ್ಲೆಯ ಸ್ವಾಭಿಮಾನದ ಭಿಕ್ಷೆ. ನಾನು ನಿಮ್ಮಲ್ಲಿ ಇವತ್ತಿನ ದಿನ ನೀವು ನನಗೊಂದು ಭಾಷೆ ಕೊಡ್ಬೇಕು, ಸ್ವಾಭಿಮಾನವನ್ನ ಉಳಿಸ್ತೀವಿ, ಅಂಬರೀಷ್ ಅವರ ಅಭಿಮಾನವನ್ನ ಉಳಿಸ್ತೀವಿ. ನಿಮ್ಮಲ್ಲಿ ನಾನು ಸೆರಗೊಟ್ಟು ಕೇಳ್ತಾ ಇದ್ದೀನಿ, ಸ್ವಾಭಿಮಾನ ಇದು ಕೊಡಿ, ಸ್ವಾಭಿಮಾನ ವಾಪಸ್ ಕೊಡಿ ಮಂಡ್ಯದ ಸ್ವಾಭಿಮಾನ ಅಂತ ನಾನ್ ನಿಮ್ಮಲ್ಲಿ ಪ್ರತಿ ಒಬ್ಬರನ್ನು ಕೇಳ್ಕೊತಾ ಇದ್ದೀನಿ. ಹೆಣ್ಮಗಳಾಗಿ, ಈ ಮಣ್ಣಿನ ಸೊಸೆಯಾಗಿ ನಾನ್ ನಿಮ್ಮಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದೀನಿ, ಈ ಅವಕಾಶ ಕಳ್ಕೋಬೇಡಿ. ಇದು ನಮ್ಮ ಸ್ವಾಭಿಮಾನ. ಆ ಸ್ವಾಭಿಮಾನವನ್ನ ಬಿಟ್ಕೊಟ್ರೆ ಮಂಡ್ಯ ಮಂಡ್ಯರಾಗಿರಲ್ಲ, ಬೇರೆ ತರ ಆಗತ್ತೆ. ನಿಮ್ಮನ್ನ ನಂಬ್ಕೊಂಡ್ ಬಂದಿದ್ದೀನಿ ನಾನು. ನನ್
ಸ್ನೇಹಿತರೆ, ಸ್ವಾಭಿಮಾನ ಎಂಬ ಪದದ ಅರ್ಥ ಏನು? ಇತ್ತೀಚೆಗೆ ರಾಜಕಾರಣಿಗಳು ಸ್ವಾಭಿಮಾನ, ಸ್ವಾಭಿಮಾನಿ ಈ ಎರಡನ್ನ ಬಳಸಿಕೊಂಡು ಎಲೆಕ್ಷನ್ ಅಲ್ಲಿ ಗೆಲ್ತಾ ಇದ್ದಾರೆ. ಗೆದ್ದ ನಂತರ ಆ ಪದಕ್ಕೆ ಅರ್ಥವೇ ಇಲ್ಲದಂತೆ ಮಾಡ್ತಾ ಇದ್ದಾರೆ. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಮಂಡ್ಯ ಲೋಕಸಭಾ ಕ್ಷೇತ್ರದಿಂದ ಸುಮಲತಾ ಅಂಬರೀಶ್ ಅವರು ಸ್ವಾಭಿಮಾನಿಯಾಗಿ ಸ್ಪರ್ಧೆ ಮಾಡಿದ್ರು. ಜನರ ಮುಂದೆ ಸೆರಗೊಡ್ಡಿ ಭಿಕ್ಷೆ ಕೇಳಿದ್ರು, ಮತ ಭಿಕ್ಷೆ ಕೇಳಿದ್ರು. ನಿಮ್ಮ ಮನೆ ಹೆಣ್ಣು ಮಗಳು ಸ್ವಾಭಿಮಾನಿ ಸುಮಲತಾ ಸ್ಪರ್ಧೆ ಮಾಡಿದ್ದೇನೆ, ನನಗೆ ಮತ ಕೊಡಿ ಅಂತೇಳಿ ಜನರ ಮುಂದೆ ಕೇಳಿದ್ರು. ಎರಡು ರಾಷ್ಟ್ರೀಯ ಪಕ್ಷಗಳನ್ನ, ಒಂದು ಪ್ರಾದೇಶಿಕ ಪಕ್ಷವನ್ನ, ಮೂರು ಪಕ್ಷಗಳನ್ನ ಧಿಕ್ಕರಿಸಿ ಮಂಡ್ಯದ ಲೋಕಸಭಾ ಕ್ಷೇತ್ರದ ಜನ ಸ್ವಾಭಿಮಾನಿ ಹೆಸರಿನಲ್ಲಿ ಸ್ಪರ್ಧೆ ಮಾಡಿದಂಥ ಸುಮಲತಾ ಅವರಿಗೆ ಒಂದು ಲಕ್ಷಕ್ಕೂ ಹೆಚ್ಚು ಮತಗಳಿಂದ ಗೆಲ್ಲಿಸಿಕೊಟ್ರು. ಐದು ವರ್ಷಗಳ ಕಾಲ, ನಾಲ್ಕು ವರ್ಷ ಹತ್ತು ತಿಂಗಳ ಕಾಲ ಸಂಸದರಾಗಿದ್ದಂಥವರು ಸ್ವಾಭಿಮಾನಿ ಹೆಸರಿನಲ್ಲಿ ಮತ ತಗೊಂಡಿರುವಂಥವರು. ಅಂಬರೀಶ್ ಅವರ ಮೇಲಿನ ಪ್ರೀತಿಯಿಂದಾಗಿ, ಜೊತೆಗೆ ಸ್ವಾಭಿಮಾನಿ ಹೆಣ್ಣು ಮಗಳು ತಾನು ಸ್ಪರ್ಧೆ ಮಾಡ್ತಾ ಇದ್ದಾರೆ, ಅವ್ರ ಪರವಾಗಿ ನಿಲ್ಬೇಕು ಅಂತೇಳಿ ಮಂಡ್ಯದ ಲೋಕಸಭಾ ಕ್ಷೇತ್ರದ ಜನ ಅವರಿಗೆ ಮತ ಹಾಕಿದ್ರು. ಒಂದು ಲಕ್ಷಕ್ಕಿಂತ ಹೆಚ್ಚು ಮತಗಳು ಆಡಳಿತ ಪಕ್ಷ ಇದ್ದಂತಹ ಸಮಯದಲ್ಲಿ, ಆಡಳಿತ ಸಮ್ಮಿಶ್ರ ಸರ್ಕಾರ ಇದ್ದಂತಹ ಪಕ್ಷದಲ್ಲಿ, ಘಟಾನುಘಟಿಗಳಿದ್ದಂತಹ ಪಕ್ಷದಲ್ಲಿ, ಮಂಡ್ಯದಲ್ಲಿ ಏಳು ಶಾಸಕರನ್ನು ಹೊಂದಿದ್ದಂತಹ ಸಮಯದಲ್ಲೂ ಸಹ ಏಳು ಶಾಸಕರನ್ನ ಹೊರತುಪಡಿಸಿ ಕೆ ಆರ್ ನಗರದ ಅಲ್ಲಿಯೂ ಸಹ ಜೆ ಡಿ ಎಸ್ ಶಾಸಕರಿದ್ರು. ಎಂಟು ಶಾಸಕರನ್ನ ಹೊರತುಪಡಿಸಿ ಸ್ವಾಭಿಮಾನಿ ಹೆಸರಿನಲ್ಲಿ ಸ್ಪರ್ಧೆ ಮಾಡಿದಂಥ ಸುಮಲತಾ ಅವರಿಗೆ ಜನ ಓಟ್ ಕೊಟ್ಟು ಗೆಲ್ಸಿದ್ರು. ಇವತ್ತು ಸುಮಲತಾ ಅವರು ನಾನು ನಿರ್ಧಾರ ಮಾಡ್ತೇನೆ ನಿರ್ಧಾರ ಮಾಡ್ತೇನೆ ಅಂತೇಳಿ ಇವತ್ತು ಭಾರತೀಯ ಜನತಾ ಪಕ್ಷಕ್ಕೆ ಬೆಂಬಲ ಕೊಡ್ತಾ ಇದ್ದೀನಿ, ಭಾರತೀಯ ಜನತಾ ಪಕ್ಷವನ್ನು ನಾನು ಸೇರ್ತಾ ಇದ್ದೀನಿ ಅಂತೇಳಿ ಅನೌನ್ಸ್ ಮಾಡ್ತಾರೆ ಅಂತಂದ್ರೆ ಹಾಗಾದ್ರೆ ಸ್ವಾಭಿಮಾನ ಪದಕ್ಕೆ ಅರ್ಥವೇ ಇಲ್ವಾ? ಸ್ವಾಭಿಮಾನಿ ಅನ್ನೋ ಪದಕ್ಕೆ ಅರ್ಥವೇ ಇಲ್ವಾ? ತಟಸ್ಥವಾಗಿರ್ಬೇಕಾಗಿತ್ತು. ನನ್ನ ಕೈಲಿ ಆಗಲ್ಲ ಅಂತ ತಟಸ್ಥವಾಗಿರ್ಬೇಕಾಗಿತ್ತು. ಅಥವಾ ಸ್ವಾಭಿಮಾನದ ಹೆಸರಿನಲ್ಲೇ ಸ್ಪರ್ಧೆ ಮಾಡ್ತೀನಿ, ಸೋಲು ಗೆಲುವು ಆಮೇಲೆ, ಈ ಜನ ಮಂಡ್ಯದ ಜನ ನನಗೆ ಕೈ ಹಿಡಿದಿದ್ದಾರೆ. ಜೊತೆಗೆ ಎರಡು ಸಾವಿರದ ಹತ್ತೊಂಬತ್ತರ ಚುನಾವಣೆಯಲ್ಲಿ ಜೆ ಡಿ ಎಸ್ ಪಕ್ಷದವರು ಏನು ಸುಮಲತಾ ಅವರನ್ನ ಅವರ ಬಗ್ಗೆ ಮಾತನಾಡಿದಂತಹ ಮಾತುಗಳಿತ್ತಲ್ಲ, ನಿಜಕ್ಕೂ ಈ ರಾಜಕೀಯ ಯಾವ ಮತ್ ಯಾವ ಹಂತಕ್ಕೆ ಹೋಗ್ತಾ ಇದೆ, ರಾಜಕೀಯ ಕ್ಷೇತ್ರ ಯಾವ ರೀತಿ ನೈತಿಕತೆಯನ್ನ ಕಳ್ಕೊಳ್ತಾ ಇದೆ ಅನ್ನೋದಕ್ಕೆ ಮಂಡ್ಯ ಲೋಕಸಭಾ ಕ್ಷೇತ್ರದಲ್ಲಿ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಇದೇ ಮಂಡ್ಯದ ಅಭ್ಯರ್ಥಿಯಾಗಿರುವಂತಹ ಕುಮಾರಸ್ವಾಮಿಯವರು ಸುಮಲತಾ ಅವರ ಬಗ್ಗೆ ಮಾತನಾಡಿದಂತಹ ಮಾತುಗಳು, ಶಿವರಾಮೇಗೌಡರು ಮಾತನಾಡಿದಂತಹ ಮಾತುಗಳು, ಅವತ್ತು ಯಾರ್ಯಾರು ಏನೇನ್ ಮಾತಾಡಿದ್ರು, ಎಚ್ ಡಿ ರೇವಣ್ಣವರು ಮಾತನಾಡಿದಂತಹ ಮಾತುಗಳು, ಯಾವ್ಯಾವ ಪದಗಳನ್ನ ಬಳಸಿದ್ರು, ಯಾವ ಯಾವ ಮತಗಳನ್ನ ಇದು ಪದಗಳನ್ನ ಬಳಸಿ, ಪದಪುಂಜಗಳನ್ನ ಬಳಸಿ ಸುಮಲತಾ ಅವ್ರನ್ನ ಟಾರ್ಗೆಟ್ ಮಾಡ್ಲಿಕ್ಕೆ ಬಂದ್ರು. ಅವರ ಜಾತಿಯನ್ನು ತಂದ್ರು, ತೇಜೋವಧೆ ಮಾಡಿದ್ರು, ಮತ್ತೊಂದು ಮಾಡಿದ್ರು, ಮತ್ತೊಂದು ಮಾಡಿದ್ರು. ಯಾತಕ್ಕೋಸ್ಕರ ಮಾಡಿದ್ರು ಅಂದ್ರೆ ಅವತ್ತು ತಮ್ಮ ತಮ್ಮ ಪಕ್ಷದ ಅಭ್ಯರ್ಥಿಯನ್ನ, ತಮ್ಮ ಪಕ್ಷದ ಅಭ್ಯರ್ಥಿ ನಿಖಿಲ್ ಕುಮಾರಸ್ವಾಮಿ ಅವರನ್ನ ಗೆಲ್ಲಿಸ್ಬೇಕು ಅಂತೇಳಿ ಏನೆಲ್ಲ ಮಾಡಿದ್ರು. ಇವತ್ತು ಅದೇ ವ್ಯಕ್ತಿಗಳಿಗೆ ಸುಮಲತಾ ಅವರು ನಾನು ಬೆಂಬಲ ಕೊಡ್ತೇನೆ ಅಂತೇಳಿ ಅದೇ ವ್ಯಕ್ತಿಗಳ ಪರವಾಗಿ ಪ್ರಚಾರ ಮಾಡ್ತೀನಿ ಅಂತ ಹೇಳ್ತಾ ಇದ್ದಾರಲ್ಲ, ಅದಕ್ಕೆ ಈ ಸ್ವಾಭಿಮಾನ ಅನ್ನೋ ಪದವನ್ನ ಅನರ್ಥಗೊಳಿಸಬೇಡಿ. ಸ್ವಾಭಿಮಾನ ಎಂಬ ಪದಕ್ಕೆ ಬಹಳ ಅರ್ಥ ಇದೆ, ಬಹಳ ತೂಕ ಇದೆ, ಬಹಳ ಬೆಲೆ ಇದೆ. ಅದನ್ನ ಈ ರಾಜಕಾರಣಿಗಳು ಬಳಸ್ಕೊಳ್ಬಾರ್ದು. ಪ್ರಾಮಾಣಿಕವಾಗಿ ನೀವು ಸ್ಪರ್ಧೆ ಮಾಡ್ತೀರಾ, ಪ್ರಾಮಾಣಿಕವಾಗಿ ನೀವು ಓಟನ್ನ ಕೇಳ್ತೀರಾ, ಅವಾಗ ನೀವು ಬಳಸ್ಕೊಳ್ಳಿ, ಸ್ವಾಭಿಮಾನಿ ಅನ್ನೋದು ಬಳಸ್ಕೊಳ್ಳಿ. ನಿಜಕ್ಕೂ ಮಂಡ್ಯದಂತಹ ಲೋಕಸಭಾ ಕ್ಷೇತ್ರದಲ್ಲಿ ಒಬ್ಬ ಹೆಣ್ಣು ಮಗಳಾಗಿ ಸ್ವಾಭಿಮಾನಿ ಸುಮಲತಾ ಅಂತೇಳಿ ಸ್ಪರ್ಧೆ ಮಾಡಿ ಅಲ್ಲಿ ಒಂದು ಲಕ್ಷಕ್ಕೂ ಹೆಚ್ಚು ಮತಗಳನ್ನ ಗಳಿಸಿದ ನಂತರವೂ ಸಹ ಮಂಡ್ಯದ ಜನಕ್ಕೆ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ನೀವು ಹತ್ತು ಮತ ಕೊಡ್ಲಿ, ಸಾವಿರ ಮತ ಕೊಡ್ರಿ, ನಾನು ಸ್ವಾಭಿಮಾನಿಯಾಗೇ ಸ್ಪರ್ಧೆ ಮಾಡ್ತೀನಿ ಅಂತೇಳಿ ಅಖಾಡಕ್ಕಿಳಿಬೇಕಾಗಿತ್ತು ಅಖಾಡಕ್ಕಿಳಿಬೇಕಾಗಿತ್ತು, ಜನರ ಮುಂದೆ ಹೋಗ್ಬೇಕಾಗಿತ್ತು. ಐದು ವರ್ಷಗಳ ಕಾಲ ನಾನು ಇಷ್ಟು ಕೆಲಸ ಮಾಡಿದ್ದೀನಿ ಹೇಳ್ತಾರಲ್ಲ, ಐದು ಸಾವಿರ ಕೋಟಿ ಆರು ಸಾವಿರ ಕೋಟಿ ನಾನು ಕೇಂದ್ರದಿಂದ ತಗೊಂಬಂದಿದ್ದೀನಿ ಅಂತೇಳಿ ಅದನ್ನು ಜನರ ಮುಂದೆ ಇಟ್ಟು ಮತ ಕೇಳಬೇಕಾಗಿತ್ತು, ಸ್ವಾಭಿಮಾನಿಯಾಗಿ ಮತ ಕೇಳಬೇಕಾಗಿತ್ತು.
ನಿಜಕ್ಕೂ ಬಹಳ ಬೇಸರದ ಸಂಗತಿ ಅಂತಂದ್ರೆ, ಈ ರಾಜಕಾರಣಿಗಳು ತಮ್ಮ ವೈಯಕ್ತಿಕ ಲಾಭಕ್ಕೋಸ್ಕರವಾಗಿ ಈ ಸ್ವಾಭಿಮಾನ ಎಂಬ ಪದವನ್ನ, ಸ್ವಾಭಿಮಾನಿ ಎಂಬ ಪದವನ್ನ ಬಳಸ್ಕೊಳ್ತಾ ಇರುವಂಥದ್ದು ನಾವು ಬಹಳಷ್ಟು ನೋಡಿದ್ದೀವಿ, ಬಹಳಷ್ಟು ಕಡೆ ನೋಡಿದ್ದೀವಿ. ಹೊಸಕೋಟೆಯಲ್ಲಿ ಸ್ವಾಭಿಮಾನಿ ಶರತ್ ಅಂತೇಳಿ ಒಂದು ಚುನಾವಣೆ ಸ್ಪರ್ಧೆ ಮಾಡಿದ್ರು. ಪಕ್ಷೇತರವಾಗಿ ನಿಂತ ಮೇಲೆ ಪಕ್ಷೇತರವಾಗಿ ಇರಬೇಕು. ಒಂದು ರಾಜಕೀಯ ಪಕ್ಷಕ್ಕೆ ಸೇರ್ಪಡೆ ಮಾಡ್ಕೊಳ್ಳೋದ್ರಿಂದ ಸ್ವಾಭಿಮಾನ ಎಂಬ ಪದಕ್ಕೆ ಅರ್ಥ ಇಲ್ಲದೆ ಇರುವಂಗೆ ಹೋಗುತ್ತೆ. ಹೊಸಕೋಟೆ ವಿಧಾನಸಭೆಯ ಒಂದು ಕಡೆ ಆದ್ರೆ ಮಂಡ್ಯ ವಿಧಾನ ಲೋಕಸಭಾ ಚುನಾವಣೆಯಲ್ಲಿ ಸುಮಲತಾ ಮಾಡಿರುವುದು ದೊಡ್ಡ ಈ ಆ ಕ್ಷೇತ್ರದ ಮತದಾರರ ಸ್ವಾಭಿಮಾನಕ್ಕೆ ಧಕ್ಕೆಯನ್ನು ಉಂಟು ಮಾಡುವಂಥದ್ದು. ರಾಜಕಾರಣಿಗಳು ಈ ಪದಕ್ಕೆ ಬೆಲೆಯೇ ಇಲ್ದಂಗೆ ಮಾಡ್ತಾ ಇರುವಂಥದ್ದು. ಸುಮಲತಾ ಅವರು ಆಯ್ಕೆ ಇರಬೇಕಾಗಿತ್ತು. ಒಂದು, ಯಾವ ರಾಜಕೀಯ ಪಕ್ಷವನ್ನು ಬೆಂಬಲಿಸೋದಿಲ್ಲ, ಯಾವ ರಾಜಕೀಯ ಪಕ್ಷವನ್ನು ನಾನು ಬೆಂಬಲಿಸೋದಿಲ್ಲ, ನನ್ನ ತಟಸ್ಥವಾಗಿರ್ತೇನೆ ಅಂತೇಳಿ ಒಂದು ಮಾಡಬೇಕಾಗಿತ್ತು. ಮತ್ತೊಂದು, ನಾನು ಸ್ವಾಭಿಮಾನಿಯಾಗೇ ನಿಮ್ಮ ಮುಂದೆ ಅವತ್ತು ಸೆರೆಗೊಡ್ಡಿ ನಾನು ಮತ ಕೇಳಿದ್ದೆ, ಇವತ್ತಿಗೂ ಸಹ ಐದು ವರ್ಷ, ನಾಲ್ಕು ವರ್ಷ ಹತ್ತು ತಿಂಗಳು ನಾನು ಕೆಲಸ ಮಾಡಿದ್ದೇನೆ, ಇಷ್ಟು ಅನುದಾನ ತಗೊಂಬಂದಿದ್ದೀನಿ, ನಿಮ್ಮ ನಮ್ಮ ಕ್ಷೇತ್ರಕ್ಕೆ ನಾನು ವಿನಿಯೋಗಿಸಿದ್ದೀನಿ, ತಗೊಳ್ಳಿ ಇದು ನನ್ನ ಏನು ಕಾರ್ಡು, ಮಾರ್ಕ್ಸ್ ಕಾರ್ಡು ಅಂತೇಳಿ ಅವರ ಮುಂದೆ ಇಟ್ಟು ಅವರು ಮಾಡಿದಂತಹ ಕೆಲಸಗಳನ್ನು ಇಟ್ಟು ಮತ ಕೇಳಿದ್ದಿದ್ರೆ ಅದಕ್ಕೊಂದು ತೂಕ ಬರ್ತಿತ್ತು, ಬೆಲೆ ಬರ್ತಿತ್ತು. ಈ ಯಾವುದೂ ಸಹ ಈ ಮಾಧ್ಯಮಗಳು ಇದ್ರ ಬಗ್ಗೆ ಪ್ರಶ್ನೆನೇ ಮಾಡೋದಿಲ್ಲ, ಮಾತಾಡೋದೇ ಇಲ್ಲ. ಯಾಕೆಂದ್ರೆ ಅವ್ರಿಗದು ಬೇಕಾಗೂ ಇಲ್ಲ, ಅವ್ರಿಗೆ ಬೇಕಾಗಿರುವುದೇ ಬೇರೆ. ಮಾಧ್ಯಮಗಳು ರಾಜಕಾರಣಿಗಳು ತಪ್ಪು ಮಾಡಿದಾಗ ನೀವು ಇದನ್ನು ತಪ್ಪು ಮಾಡ್ತಾ ಇದ್ದೀರಿ, ನೀವು ತಪ್ಪು ಮಾಡ್ತಾ ಇದ್ದೀರಿ ಅಂತೇಳಿ ಎಚ್ಚರಿಸುವಂತಹ ಕೆಲಸ ಮಾಧ್ಯಮಗಳು ಮಾಡಬೇಕಾಗಿತ್ತು. ಆದರೆ ಮಾಧ್ಯಮಗಳು ಮಾರಿಕೊಂಡ ಮಾಧ್ಯಮಗಳು ಅವರಿಗೆ ಹಾಟ್ ನ್ಯೂಸ್ ಬೇಕು, ಅವ್ರಿಗೆ ಫ್ರೆಶ್ ನ್ಯೂಸ್ ಬೇಕು, ಬಿಸಿ ಬಿಸಿ ನ್ಯೂಸ್ ಬೇಕು, ಸುದ್ದಿ ಹಾಕಬೇಕು, ಏನೋ ಪ್ರೈಮ್ ಟೈಮನ್ನು ಮುಗಿಸ್ಬೇಕು, ಅವರ ವ್ಯೂಸ್ ಬರಬೇಕು, ಹಣ ಬರಬೇಕು, ಟಿ ಆರ್ ಪಿ ಬರಬೇಕು, ಇಷ್ಟೇ. ಒಂದು ಸ್ವಾಭಿಮಾನ ಎಂಬ ಪದವನ್ನು ಈ ರೀತಿಯಾಗಿ ಎಲ್ಲ ಹಾಳು ಮಾಡ್ತಾ ಇದ್ದಾರಲ್ಲ ರಾಜಕಾರಣಿಗಳು. ಅವರಿಗೆ ಹೇಳ್ಬೇಕಲ್ಲ, ಅವರಿಗೆ ತಿಳಿಸಿ ಹೇಳಬೇಕಲ್ಲ, ಯಾಕೆ ಹೇಳ್ತಾ ಇಲ್ಲ? ನಿಜಕ್ಕೂ ನಿನ್ನೆ ಸುಮಲತಾ ಅವರು ಒಂದು ನಿರ್ಧಾರ ಮಾಡ್ತಾರೆ, ತಟಸ್ಥವಾಗಿ ಉಳಿತಾರೆ ಅಥವಾ ಪಕ್ಷೇತರವಾಗಿ ಅವರು ಸ್ಪರ್ಧೆ ಮಾಡ್ತಾರೆ ಅಂತೇಳಿ ನಾವು ಅನ್ಕೊಂಡಿದ್ವಿ. ಆದರೆ ಅವರು ನಿರ್ಧಾರ ತಿಳಿಸ್ತೇವೆ, ನಿರ್ಧಾರ ತಿಳಿಸ್ತೇವೆ ಅಂತ ಹೇಳಿ ಮೀಟಿಂಗ್ಗಳನ್ನು ಮಾಡಿ ಕೊನೆಗೆ ಹೋಗಿದ್ದು ಏನಪ್ಪಾ ಅಂತಂದ್ರೆ, ಭಾರತೀಯ ಜನತಾ ಪಕ್ಷವನ್ನು ಸೇರ್ಪಡೆ ಮಾಡ್ಕೊಳ್ತೀನಿ, ಯಾರು ನನ್ನ ವಿರುದ್ಧ ಚುನಾವಣೆಯಲ್ಲಿ ಕೆಟ್ಟ ಕೆಟ್ಟ ಪದಗಳನ್ನು ಬಳಸಿದ್ರೋ ಆ ವ್ಯಕ್ತಿಗಳ ಪರವಾಗಿ ನಾನು ಪ್ರಚಾರ ಮಾಡ್ತೇನೆ. ಎಂತಹ ಬೇಸರದ ಸಂಗತಿ ಅಲ್ವಾ ಇದು? ಇದು ನಮ್ಮ ರಾಜಕೀಯ ವ್ಯವಸ್ಥೆ. ರಾಜಕಾರಣಿಗಳು ತಮ್ಮ ವೈಯಕ್ತಿಕ ಲಾಭಕ್ಕೋಸ್ಕರವಾಗಿ ಸ್ವಾಭಿಮಾನ ಎಂಬ ಪದವನ್ನು ಬಳಕೆ ಮಾಡ್ಕೊಳ್ತಾ ಇದ್ದಾರೆ. ಸ್ನೇಹಿತರೆ, ನಿಮ್ಮ AKSHARA MEDIA ಯಾವತ್ತೂ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರಗಳನ್ನು ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ AKSHARA MEDIAದ ವಿಶ್ಲೇಷಣೆ ನಿಮಗೆ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.